ಇನ್ನು ಕನ್ನಡದಿಂದ ಈ ವರ್ಷದ ಸಂಕ್ರಾಂತಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಎನ್ನುವ ಸಿನಿಮಾ. ಸಿನಿಮಾ ತಂಡವು ಇದೀಗ ಸಿನಿಮಾದ ಎರಡನೇ ಟ್ರೈಲರ್ ಅನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಎರಡನೇ ಟ್ರೈಲರ್ ಕೂಡ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಸಿನಿಮಾಕ್ಕೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾವು ಜನವರಿ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಹೊಸದಾಗಿ ತೆಲುಗಿನಿಂದ ರಿಲೀಸ್ ಆಗ್ತಾ ಇರುವ ಬಾಲಯ್ಯ ಅಭಿನಯದ ಚಿತ್ರವಾಗಿದೆ ಡಾಕು ಮಹಾರಾಜ್ ಎನ್ನುವ ಸಿನಿಮಾ. ಸಿನಿಮಾ ಕೂಡ ಸಂಕ್ರಾಂತಿ ಪ್ರಯುಕ್ತ ಜನವರಿ 12ಕ್ಕೆ ರಿಲೀಸ್ ಆಗ್ತಾ ಇದೆ. ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಾರಾಹಿ ಚಲನಚಿತ್ರ ಎನ್ನುವ ವಿತರಣಾ ಸಂಸ್ಥೆಯು ವಿತರಣೆ ಮಾಡ್ತಾ ಇದೆ. ಸಿನಿಮಾವು ತೆಲುಗು, ತಮಿಳು, ಹಿಂದಿ ಭಾಷೆಯಲ್ಲಿ ಮಾತ್ರವೇ ರಿಲೀಸ್ ಆಗ್ತಾ ಇದ್ದು, ಈಗಾಗಲೇ ಸಿನಿಮಾದ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಸಿನಿಮಾದಲ್ಲಿ ಪ್ರಮುಖ ವಿಲನ್ ಆಗಿ ಬಾಬಿ ಡಿಯೋಲ್ ಅವರು ಕಾಣಿಸಿಕೊಳ್ತಿದ್ದಾರೆ. ಮಲಯಾಳಂ ನಟ ಉಣ್ಣಿ ಮುಕುಂದನ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ಮಾರ್ಕೋ ಎನ್ನುವ ಸಿನಿಮಾ. ಮೊದಲಿಗೆ ಸಣ್ಣ ಮಟ್ಟಿನಲ್ಲಿ ರಿಲೀಸ್ ಆಗಿ ಇದೀಗ ಹಿಂದಿಯಲ್ಲೂ ಕೂಡ ಸಿನಿಮಾವು ದಾಖಲೆ ಕಲೆಕ್ಷನ್ ಅನ್ನೇ ಮಾಡ್ತಾ ಇದೆ. ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಇದೀಗ 100 ಕೋಟಿ ಗಡಿಯನ್ನು ದಾಟಿದೆ ಎನ್ನುವುದನ್ನು ಕನ್ಫರ್ಮ್ ಮಾಡಿದ್ದಾರೆ ಚಿತ್ರತಂಡ. ಸಿನಿಮಾವು ದೊಡ್ಡ ಮಟ್ಟಿನ ಕಲೆಕ್ಷನ್ ತೆಲುಗು, ಹಿಂದಿ ಪ್ರದೇಶಗಳಲ್ಲಿ ಮಾಡ್ತಾ ಇದ್ದು, ಇನ್ನೂ ಕೂಡ ದೊಡ್ಡ ಕಲೆಕ್ಷನ್ ಅನ್ನು ಮುಂದಕ್ಕೆ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಸಿನಿಮಾವನ್ನು ಹನೀಫ್ ಅದೇನಿ ಎನ್ನುವವರು ನಿರ್ದೇಶನ ಮಾಡಿದ್ದಾರೆ. ಹೊಸದಾಗಿ ಕನ್ನಡದಿಂದ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ರಾಯಲ್ ಎನ್ನುವ ಸಿನಿಮಾ. ಸಿನಿಮಾ ಕೂಡ ಈ ಜನವರಿ ತಿಂಗಳಿನಲ್ಲಿ ರಿಲೀಸ್ ಆಗ್ತಾ ಇದ್ದು, ವಿರಾಟ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ. ಇದೀಗ ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಹಾಡನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇನ್ನು ರಾಮ್ ಚರಣ್ ಅಭಿನಯದ ಗೇಮ್ ಚೇಂಜರ್ ಎನ್ನುವ ಸಿನಿಮಾವು ಈ ವರ್ಷದ ಸಂಕ್ರಾಂತಿ ಪ್ರಯುಕ್ತ ನಾಳಿದ್ದು ರಿಲೀಸ್ ಆಗ್ತಾ ಇದೆ. ಜನವರಿ 10ಕ್ಕೆ ಸಿನಿಮಾವು ರಿಲೀಸ್ ಆಗ್ತಾ ಇದ್ದು, ಇದೀಗ ಗೇಮ್ ಚೇಂಜರ್ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಬೆಂಗಳೂರಿನಲ್ಲಿ ಆರಂಭಗೊಂಡಿದೆ. ಸಿನಿಮಾಕ್ಕೆ ಒಂದು ಆವರೇಜ್ ರೆಸ್ಪಾನ್ಸ್ ಅಡ್ವಾನ್ಸ್ ಬುಕಿಂಗ್ನಲ್ಲಿ ಇದೀಗ ಬೆಂಗಳೂರಿನಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ತಮಿಳು ನಟ ಜಯಂ ರವಿ ಅವರ ಹೊಸದಾಗಿ ತಯಾರಾಗಿರುವ ಕಾದಲಿಕ್ಕೆ ನೇರಮಿಲ್ಲೈ ಎನ್ನುವ ಸಿನಿಮಾವನ್ನು ಜನವರಿ 14ಕ್ಕೆ ಪೊಂಗಲ್ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದಲ್ಲಿ ನಿತ್ಯಾ ಮೆನನ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, AR Rahman ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಜನವರಿ ತಿಂಗಳಿನಲ್ಲಿ ಪೊಂಗಲ್ ಪ್ರಯುಕ್ತ ಮತ್ತೊಂದು ತಮಿಳು ಸಿನಿಮಾ ಇದೀಗ ರಿಲೀಸ್ ಆಗ್ತಾ ಇದೆ. ಅದುವೇ ಹಲವಾರು ವರ್ಷಗಳ ಬಳಿಕ ಇದೀಗ ರಿಲೀಸನ್ನು ಮುಂದೂಡಿ ಮುಂದೂಡಿ ಇದೀಗ ಕೊನೆಗೂ ಕೂಡ ರಿಲೀಸ್ ಆಗ್ತಾ ಇದೆ ಗೌತಮ್ ಮೆನನ್ ನಿರ್ದೇಶನದ ಧ್ರುವ ನಕ್ಷತಿರಂ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಚಿಯಾನ್ ವಿಕ್ರಮ್ ಅವರು ನಟಿಸಿದ್ದು, ಕೊನೆಗೂ ಈ ಸಿನಿಮಾವು ಪೊಂಗಲ್ ಪ್ರಯುಕ್ತ ರಿಲೀಸ್ ಆಗುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಗಜರಾಮ ಎನ್ನುವ ಸಿನಿಮಾವನ್ನು ಫೆಬ್ರವರಿ 7ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಯೋಗರಾಜ್ ಭಟ್ ಅವರು ನಿರ್ದೇಶನ ಮಾಡಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಮನದ ಕಡಲು ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಹೊಸಬರೇ ನಟಿಸಿದ್ದು, ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ರಂಗಾಯಣ ರಘು ಕೂಡ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ಮೊದಲ ಹಾಡು ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದಿದ್ದು, ಇದೀಗ ಸಿನಿಮಾದ ಎರಡನೇ ಹಾಡು ಜನವರಿ 8ಕ್ಕೆ ನಾಳಿದ್ದು ರಿಲೀಸ್ ಆಗಲಿದೆ ಎನ್ನುವುದನ್ನು ಚಿತ್ರತಂಡವು ಇದೀಗ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮಲಯಾಳಂನ ಅಂದರೆ ಸೌತ್ ಇಂಡಸ್ಟ್ರಿಯ ಒಂದು ಹಿಟ್ ಚಿತ್ರವಾಗಿದೆ ಪ್ರೇಮಂ ಎನ್ನುವ ಸಿನಿಮಾ. ಸಿನಿಮಾವು 2015ರಲ್ಲಿ ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಮಾಡಿತ್ತು. ಈ ಸಿನಿಮಾವು ಎಲ್ಲ ಕಡೆಯಲ್ಲೂ ಕೂಡ ಸಿನಿಮಾಕ್ಕೆ ದೊಡ್ಡ ಫ್ಯಾನ್ಸ್ ಇದ್ದಾರೆ. ಇದೀಗ ಪ್ರೇಮಂ ಎನ್ನುವ ಸಿನಿಮಾ ಆದ ಬಳಿಕ ಅಲ್ಫೋನ್ಸ್ ಪುತ್ರನ್ ನಿರ್ದೇಶನದಲ್ಲಿ ಇತ್ತೀಚೆಗೆ ಬಂದಿದ್ದ ಗೋಲ್ಡ್ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಅಟ್ಟರ್ ಫ್ಲಾಪ್ ಸಿನಿಮಾವಾಗಿ ಕಂಡು ಬಂದಿತ್ತು. ಇದೀಗ ಅಲ್ಫೋನ್ಸ್ ಪುತ್ರನ್ ಅವರು ಕಮ್ಬ್ಯಾಕ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಾ ಇದ್ದು, ಅವರ ಮುಂದೆ ನಿರ್ದೇಶನ ಮಾಡ್ತಾ ಇರುವ ಸಿನಿಮಾದಲ್ಲಿ ನಾಯಕ ನಟನಾಗಿ ಪ್ರೇಮಂ ನಾಯಕ ನಿವಿನ್ ಪೌಲಿ ಅವರೇ ನಟಿಸಲಿದ್ದಾರೆ ಎನ್ನುವ ಹೊಸದಾದ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಸಿನಿಮಾ ಒಂದು ಗ್ಯಾಂಗ್ಸ್ಟರ್ ಸಿನಿಮಾವಾಗುವ ಸಾಧ್ಯತೆಗಳಿದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ದೊರಕಲಿದೆ. ಸದ್ಯಕ್ಕಂತೂ ಈ ಕಾಂಬೋದಲ್ಲಿ ಒಂದು ಸಿನಿಮಾ ಬರ್ತಾ ಇದೆ ಎನ್ನುವ ಮಾಹಿತಿ ಇದೀಗ ಕನ್ಫರ್ಮ್ ಆದಂತಿದೆ. ಅದು ಅಲ್ಲದೆ ನಿವಿನ್ ಪೌಲಿ ಅವರ ಮತ್ತೊಂದು ಸಿನಿಮಾ ಕೂಡ ತಯಾರಾಗ್ತಾ ಇದ್ದು, ರೆಟ್ರೋ ಎನ್ನುವ ಸಿನಿಮಾ ಆದ ಬಳಿಕ ಕಾರ್ತಿಕ್ ಸುಬ್ಬರಾಜ್ ನಿರ್ದೇಶನದಲ್ಲಿ ಈ ಸಿನಿಮಾವು ಬರ್ತಾ ಇದೆ. ಸದ್ಯಕ್ಕೆ ರೆಟ್ರೋ ಎನ್ನುವ ಸಿನಿಮಾದ ರಿಲೀಸ್ನ ತಯಾರಿಯಲ್ಲಿದ್ದಾರೆ ಕಾರ್ತಿಕ್ ಸುಬ್ಬರಾಜ್. ಆ ಬಳಿಕ ಈ ಸಿನಿಮಾದ ಚಿತ್ರೀಕರಣವನ್ನು ಆರಂಭ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ತಮಿಳು ನಟ ಹರೀಶ್ ಕಲ್ಯಾಣ್ ಅವರು ನಟಿಸಲಿದ್ದಾರೆ ಎನ್ನುವ ಹೊಸದಾದ ಮಾಹಿತಿ ಕೂಡ ಇದೀಗ ಕೇಳಿ ಬಂದಿದೆ. ಇನ್ನು ಜೂನಿಯರ್ NTR ಹಾಗೆ ಹೃತಿಕ್ ರೋಷನ್ ಅಭಿನಯದ ವಾರ್ ಸಿನಿಮಾದ ಎರಡನೇ ಭಾಗ ಇದೀಗ ತಯಾರಾಗ್ತಾ ಇದ್ದು, ಕೊನೆಯ ಹಂತದ ಚಿತ್ರೀಕರಣದಲ್ಲಿ ಸಿನಿಮಾ ತಂಡವು ಬ್ಯುಸಿಯಾಗಿದ್ದಾರೆ. ಸಿನಿಮಾವನ್ನು ದೊಡ್ಡ ಮಟ್ಟಿನಲ್ಲಿ ಮೇಕಿಂಗ್ ಮಾಡಿದ್ದು, YRF spy ಯೂನಿವರ್ಸ್ನ ಭಾಗವಾಗಿದೆ ಈ ಸಿನಿಮಾ. ಇದೀಗ ಈ ಸಿನಿಮಾದ ರಿಲೀಸ್ಗೆ ಸಿನಿಮಾ ತಂಡವು ತಯಾರು ನಡೆಸ್ತಾ ಇದ್ದು, ಆಗಸ್ಟ್ 14ಕ್ಕೆ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ ಎನ್ನುವ ಹೊಸದಾದ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಸಿನಿಮಾದ ರಿಲೀಸ್ ಡೇಟನ್ನು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿಯೂ ಕೂಡ ಚಿತ್ರತಂಡವು ಘೋಷಣೆ ಮಾಡುವ ಸಾಧ್ಯತೆಗಳಿವೆ. ಬ್ರಹ್ಮಾಸ್ತ್ರ ಸಿನಿಮಾ ಆದ ಬಳಿಕ ನಿರ್ದೇಶಕರಾಗಿರುವ ಅಯಾನ್ ಮುಖರ್ಜಿ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಬಾಲಿವುಡ್ನಿಂದ ರೀ ರಿಲೀಸ್ ಆಗಿರುವ ಏ ಜವಾನಿ ಹೇ ದಿವಾನಿ ಎನ್ನುವ ಸಿನಿಮಾಕ್ಕೆ ರೀ ರಿಲೀಸ್ನಿಂದ ಇದೀಗ ಒಳ್ಳೆಯ ಕಲೆಕ್ಷನ್ ಮಾಡಲು ಸಾಧ್ಯವಾಗ್ತಾ ಇದೆ. ಸಿನಿಮಾವು ಈಗಾಗಲೇ 2 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ರೀ ರಿಲೀಸ್ನಿಂದ ದಾಟಿದ್ದು, ಸಿನಿಮಾವು ಬೆಂಗಳೂರಿನಲ್ಲೂ ಕೂಡ ಒಳ್ಳೆ ರೀತಿ ಸ್ಕ್ರೀನ್ ಕೌಂಟ್ನಲ್ಲಿ ಸಿನಿಮಾದ ರೀ ರಿಲೀಸ್ ವರ್ಷನ್ ಇದೀಗ ಓಡ್ತಾ ಇದೆ. ಇನ್ನು ಕನ್ನಡದಿಂದ ಸಂಕ್ರಾಂತಿ ಪ್ರಯುಕ್ತ ಸಂಜು ವರ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವು ಜನವರಿ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಶ್ರೀನಗರ ಕಿಟ್ಟಿ ರಚಿತಾರಾಮ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಾಗಶೇಖರ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಅದು ಅಲ್ಲದೆ ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ರಾಗಿಣಿ ದ್ವಿವೇದಿ ಕೂಡ ಕಾಣಿಸಿಕೊಂಡಿದ್ದಾರೆ ಎನ್ನುವುದನ್ನು ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇದೀಗ ಸಿನಿಮಾದ ಟ್ರೈಲರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡುವ ಸಾಧ್ಯತೆಗಳಿದ್ದು, ಯಾಕೆಂದರೆ ಸಿನಿಮಾಕ್ಕೆ ಅಷ್ಟೊಂದು ದೊಡ್ಡ ಮಟ್ಟಿನ ಬಜ್ ಅಂತೂ ಇಲ್ಲೇ ಇಲ್ಲ. ಮತ್ತೊಂದು ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗ್ತಾ ಇರುವ ಕನ್ನಡ ಚಿತ್ರವಾಗಿದೆ ಶರಣ್ ಅಭಿನಯದ ಚೂಮಂತರ್ ಎನ್ನುವ ಸಿನಿಮಾ. ಈ ಸಿನಿಮಾ ಕೂಡ ಟ್ರೈಲರ್ ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿತ್ತು. ಆದರೆ ದೊಡ್ಡ ಮಟ್ಟಿನ ಪ್ರೇಕ್ಷಕರ ಗಮನ ಸೆಳೆಯುವಲ್ಲಿ ಈ ಸಿನಿಮಾದ ಟ್ರೈಲರ್ಗೆ ಸಾಧ್ಯವಾಗ್ತಾ ಇಲ್ಲ. ಇದು ಒಂದು ಶರಣ್ ಅವರ ಕೆರಿಯರ್ನ ಡಿಫ್ರೆಂಟ್ ಜಾನರ್ ಸಿನಿಮಾ ಕೂಡ ಹೌದು.
ಇನ್ನು ಇತ್ತೀಚೆಗೆ ದೊಡ್ಡ ಸದ್ದನ್ನೇ ಮಾಡಿರುವ horror thriller universe Mad Dog cinematic ಯೂನಿವರ್ಸ್ನ ಮುಂದಿನ ಸಿನಿಮಾದ ರಿಲೀಸ್ ಡೇಟನ್ನು ಕನ್ಫರ್ಮ್ ಮಾಡಿದ್ದಾರೆ ಚಿತ್ರತಂಡ. ಈಗಾಗಲೇ ಸ್ತ್ರೀ ಸಿನಿಮಾದ ಎರಡನೇ ಭಾಗ ದೊಡ್ಡ ಸದ್ದನ್ನೇ ಮಾಡಿತ್ತು. ಅದಕ್ಕಿಂತಲೂ ಹಿಂದೆ ಬಂದಿದ್ದ ಈ ಯೂನಿವರ್ಸ್ನ ಸಿನಿಮಾ ಮುಂಜಾ ಎನ್ನುವ ಸಿನಿಮಾ ಕೂಡ ದೊಡ್ಡ ಸದ್ದನ್ನು ಮಾಡಿ ಆ ಬಳಿಕ OTTಯಲ್ಲಂತೂ ದೊಡ್ಡ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಫಲವಾಗಿತ್ತು. ಆ ಬಳಿಕ ಇದೀಗ 2025ರಲ್ಲಿ ದೀಪಾವಳಿ ಪ್ರಯುಕ್ತ ತಾಮ ಎನ್ನುವ ಮುಂದಿನ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಅದಾದ ಬಳಿಕ ಶಕ್ತಿಶಾಲಿನಿ ಎನ್ನುವ ಸಿನಿಮಾವು ಡಿಸೆಂಬರ್ 31ಕ್ಕೆ ಈ ಯೂನಿವರ್ಸದ್ದು ರಿಲೀಸ್ ಆಗಲಿದೆ. ಬೇಡಿಯಾ ಸಿನಿಮಾದ ಎರಡನೇ ಭಾಗ 2026ರ ಆಗಸ್ಟ್ 14ಕ್ಕೆ ರಿಲೀಸ್ ಆಗಲಿದೆ. ಅಂದರೆ ವರುಣ್ ಧವನ್ ಅಭಿನಯದ ಬೇಡಿಯಾ ಸಿನಿಮಾದ ಸೀಕ್ವೆಲ್ ಆಗಿ ಬರ್ತಾ ಇದೆ ಈ ಸಿನಿಮಾ. ಆ ಬಳಿಕ ಚಾಮುಂಡ ಎನ್ನುವ ಸಿನಿಮಾವು 2026ರ ಡಿಸೆಂಬರ್ 4ಕ್ಕೆ ರಿಲೀಸ್ ಆಗಲಿದೆ. ಥಿಯೇಟರ್ಗಳಲ್ಲಿ ಬರೋಬ್ಬರಿ 800 ಕೋಟಿ ಕಲೆಕ್ಷನ್ ಅನ್ನು ಮಾಡಿರುವ ಸ್ತ್ರೀ ಸಿನಿಮಾದ ಮೂರನೇ ಭಾಗ 2027ರ ಆಗಸ್ಟ್ 13ಕ್ಕೆ ರಿಲೀಸ್ ಆದರೆ, ಮುಂಜಾ ಸಿನಿಮಾದ ಎರಡನೇ ಭಾಗ ಮಹಾ ಮುಂಜಾ ಎನ್ನುವ ಸಿನಿಮಾವು 2027ರ ಡಿಸೆಂಬರ್ 24ಕ್ಕೆ ರಿಲೀಸ್ ಆಗಲಿದೆ. ಆ ಬಳಿಕ 2028ರಲ್ಲಿ ಪೆಹ್ಲಾ ಮಹಾಯುದ್ಧ ಎನ್ನುವ ಸಿನಿಮಾವು ಆಗಸ್ಟ್ 14ಕ್ಕೆ ರಿಲೀಸ್ ಆಗಲಿದೆ. ಅದಾದ ಬಳಿಕ ಅಕ್ಟೋಬರ್ 18ಕ್ಕೆ ದೂಸ್ರಾ ಮಹಾಯುದ್ಧ ಎನ್ನುವ ಹೆಸರಿನಲ್ಲಿ ಮತ್ತೊಂದು ಸಿನಿಮಾ ಕೂಡ 2028ರ ಅಕ್ಟೋಬರ್ 18ಕ್ಕೆ ರಿಲೀಸ್ ಆಗಲಿದೆ. ಈ ಮೂಲಕ ಈ ಯೂನಿವರ್ಸ್ ಅನ್ನು ಕೊನೆ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಚಿತ್ರತಂಡ. ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅವರ KGF chapter 2 cinema ಆದ ಬಳಿಕ ಪ್ರೇಕ್ಷಕರು ಅತ್ಯಂತ ನಿರೀಕ್ಷೆಯಿಂದ ಕಾಯ್ತಾ ಇರುವ ಸಿನಿಮಾ ಗೀತು ಮೋಹನ್ ದಾಸ್ ನಿರ್ದೇಶನದ ಟಾಕ್ಸಿಕ್ ಎನ್ನುವ ಸಿನಿಮಾದ ಅಪ್ಡೇಟ್ ಕೊನೆಗೂ ಕೂಡ ಇದೀಗ ಬಂದಿದೆ. ಸಿನಿಮಾದ ಹೊಸದೊಂದು ಅಪ್ಡೇಟ್ ಅನ್ನು ಅತಿ ಶೀಘ್ರದಲ್ಲೇ ಕೊಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಅಂದರೆ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಜನವರಿ 8ಕ್ಕೆ ಈ ಸಿನಿಮಾದ ಅಪ್ಡೇಟ್ ಬರುವುದಂತೂ ಇದೀಗ ಬಹುತೇಕ ಫಿಕ್ಸ್ ಆಗಿದೆ. ಇದೀಗ ಸಿನಿಮಾದ ಅಪ್ಡೇಟ್ನೊಂದಿಗೆ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಕೂಡ ಸಿನಿಮಾ ತಂಡವು ಅನೌನ್ಸ್ಮೆಂಟ್ ಮಾಡುತ್ತಿದ್ದಾರೆ ಎನ್ನುವ ಮಾಹಿತಿ ದೊರಕಿದೆ. ಜನವರಿ 8ಕ್ಕೆ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಆ ಟೀಸರ್ನಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಇರಲಿದೆ ಎನ್ನುವ ಮಾಹಿತಿ ಕೂಡ ಇದೀಗ ಕನ್ಫರ್ಮ್ ಆಗಿದೆ. ಸಿನಿಮಾವನ್ನು ಈ ವರ್ಷದ ಕೊನೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಸಿನಿಮಾ ತಂಡ. ಸಿನಿಮಾವು ಡಿಸೆಂಬರ್ ಫಸ್ಟ್ ವೀಕ್ನಲ್ಲೇ ಥಿಯೇಟರ್ಗೆ ರಿಲೀಸ್ ಆಗುತ್ತಾ ಅಥವಾ ಕ್ರಿಸ್ಮಸ್ ಪ್ರಯುಕ್ತ ರಿಲೀಸ್ ಆಗುತ್ತಾ ಎನ್ನುವುದನ್ನು ಮಾತ್ರ ನಾವು ಕಾದು ನೋಡಿದರೆ ಸಾಕು.